ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಮತ ಎಣಿಕೆ ಪ್ರಕ್ರಿಯೆ ಜೂನ್ 4ರಂದು ರಾಮನಗರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆಯಲಿದ್ದು, ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಡಾ ಅವಿನಾಶ್ ಮೆನನ್ ರಾಜೇಂದ್ರನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅವರು, ಅಂದು ಬೆಳಿಗ್ಗೆ 8 ಗಂಟೆಗೆ ಮತ ಎಣಿಕೆ ಕಾರ್ಯ ಆರಂಭವಾಗಲಿದ್ದು, 137 ಮೇಜುಗಳ ವ್ಯವಸ್ಥೆ ಮಾಡಲಾಗಿದೆ. 22 ಸುತ್ತಿನಲ್ಲಿ ಮತ ಎಣಿಕೆ ಕಾರ್ಯ ನಡೆಯಲಿದ್ದು, ಪಾಸ್ ಪಡೆದ ಏಜೆಂಟರು ಹಾಗೂ ಅಭ್ಯರ್ಥಿಗಳಿಗೆ ಮಾತ್ರ ಎಣಿಕಾ ಕೇಂದ್ರಕ್ಕೆ ಪ್ರವೇಶ ನೀಡಲಾಗುವುದು. ಎಣಿಕೆ ಕೇಂದ್ರದಲ್ಲಿ ಮೊಬೈಲ್ ಫೋನ್ ಮತ್ತಿತರ ಉಪಕರಣಗಳ ಬಳಕೆಯನ್ನು ನಿರ್ಬಂಧಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
We have made arrangements. ನಮಗೆ ಈಗ ಕೆಲವೊಂದು ಕಾನ್ಸ್ಟಿಟ್ಯೂಯೆನ್ಸೀಸ್ ಅಲ್ಲಿ ಜಾಸ್ತಿ ಪೋಲಿಂಗ್ ಸ್ಟೇಷನ್ಸ್ ಇರುವ ಕಾರಣದಿಂದ ಹೆಚ್ಚಿನ ಟೇಬಲ್ಸ್ ನಾವು ಅರೇಂಜ್ ಮಾಡಿದ್ದೀವಿ. ಸೊ that maximum ನಾವು 22 ರೌಂಡ್ ಒಳಗೆ ಎಂಟೈರ್ ಕೌಂಟಿಂಗ್ ಪ್ರಾಸೆಸ್ ಮುಗಿಸ್ತೀವಿ. ಸುಮಾರು 137 EVM counting tables ಇದೆ, ಮತ್ತೆ ಒಂದು 15 ಪೋಸ್ಟಲ್ ಬ್ಯಾಲೆಟ್ ಮತ್ತೆ ETPBS counting tables ಇದೆ. ಸೊ ಇನ್ಸಿಡೆಂಟ್ಲಿ ಇವತ್ತೇನೆ ನಮ್ಮ second level of randomisation observer ಮತ್ತೆ ಪೊಲಿಟಿಕಲ್ ಪಾರ್ಟಿ ಸಮೀಕ್ಷೆಯಲ್ಲಿ ಮಾಡಿದ್ದೀವಿ. ಸೊ ಅದನ್ನು ಮುಗಿದಿದ್ದೆ.
ಪಟಾಕಿ ಹೊಡೆಯೋದಾಗ್ಲಿ, ಘೋಷಣೆಗಳು ಕೂಗೋದಾಗ್ಲಿ
ಬಳಿಕ ಪೊಲೀಸ್ ವರಿಷ್ಠಾಧಿಕಾರಿ ಕಾರ್ತಿಕ್ ರೆಡ್ಡಿ, ಎಣಿಕಾ ಕೇಂದ್ರದ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗುವುದು, ಭದ್ರತೆಗೆ 650 ಪೊಲೀಸರನ್ನು ನಿಯೋಜಿಸಲಾಗುವುದು, ಕಾರ್ಯಕರ್ತರು ಯಾವುದೇ ಸಂಭ್ರಮಾಚರಣೆ, ಮೆರವಣಿಗೆ, ಪಟಾಕಿ ಸಿಡಿಸಲು ಅವಕಾಶವಿಲ್ಲ, ಶಾಂತಿಯುತ ಹಾಗೂ ಸುಗಮವಾಗಿ ಮತ ಎಣಿಕೆ ಕಾರ್ಯ ಸಾಗಲು ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಇದಕ್ಕೆ ಅವಕಾಶ ಇಲ್ಲ. ಯಾರು ಅದಕ್ಕೆ ಏನು ಆದೇಶ ಇದೆ ಅದಕ್ಕೆ ಸಹಕರಿಸ್ಬೇಕಂತ ನಾನು ಕೋರ್ಕೊಂತೀನಿ. ಅದೇ ರೀತಿ 8 ಗಂಟೆಗೆ ಮತ ಎಣಿಕೆ ಶುರು ಆಗ್ತಿದ್ದು, ಏಜೆಂಟ್ಸ್ DC ಆಫೀಸಿಂದ ಎಲ್ಲರಿಗೂ ಪಾಸ್ ಇಶ್ಯೂ ಮಾಡಾಗಿದೆ. ಕ್ಯಾಂಡಿಡೇಟ್ಸ್ ಅವರು ಏಜೆಂಟ್ಸ್ ಯಾರು ರಿಕ್ವೆಸ್ಟ್ ಮಾಡಿದ್ದಾರೆ ಅವ್ರಿಗೆ ಪಾಸ್ ಇಶ್ಯೂ ಮಾಡಾಗಿದೆ. ಬರೀ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ 15 ಜನ ಕ್ಯಾಂಡಿಡೇಟ್ಸ್, ಅವ್ರಿಗೆ ನಾವು ವೆಹಿಕಲ್ನ ಒಳಗೆವರೆಗೂ ಪ್ರವೇಶ ಇದೆ. ಅವರು ಕೂಡ ಅದಾದ್ಮೇಲೆ DFMDಲಿ ಚೆಕಿಂಗ್ ಆಗಿ ಒಳಗೆ ಹೋಗ್ತಾರೆ. ಬೇರೆ ಯಾರೇ ಏಜೆಂಟ್ಸ್ ಇದ್ದಾರೆ, ಅವ್ರು ಯಾರೇ ಆಗಿರಲಿ, ಅವರು ಏಜೆಂಟ್ ಆಗಿ ಅವ್ರಿಗೆ ಪಾಸ್ ಸಿಕ್ಕಿದ್ರೆ ಅವರು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಎಂಟ್ರೆನ್ಸ್ ಏನಿದೆ ಅಲ್ಲಿ ಎಂಟ್ರಿ ಆಗಿ ಅಲ್ಲಿ ಅವ್ರದ್ದು DFMDಯಲ್ಲಿ ಚೆಕಿಂಗ್ ಆಗುತ್ತೆ. ಅದಾದ ನಂತರ ಅಲ್ಲಿಂದ DC ಅವ್ರು ಅರೇಂಜ್ ಮಾಡಿರೋ ಒಂದು ಮಿನಿ ವೆಹಿಕಲ್ ಆಗಲಿ ಅಥವಾ ಬೈ ವಾಕ್ ಆಗಲಿ ಅವರು ಅವ್ರಿಗೆ ಇಶ್ಯೂ ಆಗಿರೋ ಪೋಲಿಂಗ್ ಏನು ರೂಮ್ ಇದೆ, ಕೌಂಟಿಂಗ್ ರೂಮ್, ಆ ರೂಮ್ಗೆ ಹೋಗ್ಬೇಕು.